Audio Jungle.
ಎಪ್ಪತ್ತೈದು ಸಾವಿರದ ಒಂಬತ್ತು ಮೂವತ್ತೊಂದು ಐವತ್ತೊಂಬತ್ತು ಪೈಸೆ.
Tej Prabhu ನ್ಯೂಸ್ಗೆ ಸ್ವಾಗತ. ಶಂಕರಲಿಂಗ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿ ಸಂಕೇಶ್ವರ್ ಇದರ ಸರ್ವಸಾಧಾರಣ ಸಭೆಯು ಬುಧವಾರ ದಿನಾಂಕ ಮೂರು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ನಿಡಸೋಸಿ ರೋಡದಲ್ಲಿರುವ ಸಂಘದ
ಒಟ್ಟು ನಾಲ್ಕು ಕೋಟಿ ಎಂಬತ್ನಾಲ್ಕು ಲಕ್ಷ ತೊಂಬತ್ನಾಲ್ಕು ಸಾವಿರದ ಒಂಬತ್ತು ಇಪ್ಪತ್ತೊಂದು ತೊಂಬತ್ತೆಂಟು ಪೈಸೆ. ಇದು ಆಸ್ತಿ ಶೇರ್. ವ್ಯಯ ಶುಲ್ಕ ಒಂದು ಲಕ್ಷ ನಲವತ್ತು ಸಾವಿರದ ಮುನ್ನೂರ ಇಪ್ಪತ್ತು ಎಂಬತ್ತಾರು ಪೈಸೆ. ಟ್ಯಾಕ್ಸ್
ಹದಿನೇಳನೇ ವರ್ಷಕ್ಕೆ ಹದಿನೇಳನೇ ವಾರ್ಷಿಕ ಸರ್ವಸಾಧಾರಣ ಸಭೆಯ ಆಡಳಿತ ಮಂಡಳಿ ಯಾವತ್ತೂ ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ರೈತ ಬಾಂಧವರು, ಈಗಾಗಲೇ ನಮ್ಮ ಅಧ್ಯಕ್ಷರು ಸ್ವ ನಮ್ಮ ಸಂಸ್ಥೆಯ ಏನು ಮಾರ್ಗದರ್ಶನ ಯಾ- ಇತ್ತು, ಅದರ ಪ್ರಕಾರ ಸಂಸ್ಥೆಯ ಆಗು ಹೋಗುವ ಏಳಿಗೆ ಬಗ್ಗೆ ವಿವ- ವಿವರವಾಗಿ ಹೇಳಿರ್ತಾರೆ.
ಕಚೇರಿಯ ಸಭಾಭವನದಲ್ಲಿ ಜರುಗಿತು. ಈ ಸಭೆಯು ಹದಿನೇಳನೇ ವಾರ್ಷಿಕ ಸಭೆಯು ನಡೆಯಿತು. ಆದ್ಯ ದೇವರಾದ ಶ್ರೀ ಶಂಕರಲಿಂಗನ, ಶ್ರೀ ಮಹಾಲಕ್ಷ್ಮಿ ಹಾಗೂ ಶ್ರೀ ದುರ್ದುಂಡೇಶ್ವರ ಅನುಗ್ರಹದೊಂದಿಗೆ ಸಹಕಾರ ತತ್ವನ್ನಾಧರಿಸಿ ಸಂಘದ ಕೋಟ ನಿಯಮ ಮತ್ತು ಒಳ ನಿಬಂಧನೆಗಳೊಳಗೊಂಡ ರೈತರಿಗೆ, ಸಾರ್ವಜನಿಕರಿಗೆ, ಗ್ರಾಹಕರಿಗೆ, ಹಿತಚಿಂತಕರಿಗೆ ಒಳ್ಳೆಯ ಸೇವೆಯನ್ನೊದಗಿಸಿ ಯಾವುದೇ ತರಹದ ಅಡೆತಡೆ ಇಲ್ಲದೆ ಲಾಭದಲ್ಲಿ ನಡೆಸಿಕೊಂಡು ಹೋಗುತ್ತಿರುವ ಈ ಒಂದು ಸಂಘವು ಹದಿನೇಳರ ಸಂವತ್ಸರ ಮುಗಿಸಿ ವಾರ್ಷಿಕ ಸರ್ವಸಾಧಾರಣ ಸಭೆಯು
ಎಲ್ಲ ರೈತರಿಗೆ ಮನದಟ್ಟಾಗಿದೆ ಅಂತ ತಿಳ್ಕೊತಾ, ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲ ಗಣ್ಯ ಸಂಸ್ಥೆಯ ಅನೇಕ ಬಂಧುಗಳಿಗೆ ಬಂಧುಗಳೇ ಆಗಮಿಸಿದ ಎಲ್ಲರಿಗೂ ಧನ್ಯವಾದ ಧನ್ಯವಾದ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ವಿರಾಮಗೊಳಿಸ್ತೀವಿ. ದಯವಿಟ್ಟು ಎಲ್ಲರಿಗೂ ಅಲ್ಪಪೂರ್ವ ವ್ಯವಸ್ಥೆಯಲ್ಲಿ ತೆಗೆದುಕೊಳ್ಳಲು ವಿನಂತಿ.
ಡಿ ಸಿ ಬ್ಯಾಂಕ್ ಸಿಂಡಿಕೇಟ್ ಖಾತೆ ಹದಿನೈದು ಲಕ್ಷ ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತಾರು ಇಪ್ಪತ್ತು ಪೈಸೆ.
ಯಶಸ್ವಿಯಾಗಿ ಜರುಗಿತು. ಈ ಸಭೆಯ ಅಧ್ಯಕ್ಷತೆ ಶ್ರೀ ಗಜಾನನ್ ನಿಕೊಳ್ಳಿ ಅಧ್ಯಕ್ಷರು, ರಾಮಚಂದ್ರ ಕಿಲ್ಲೆದಾರ್ ಉಪಾಧ್ಯಕ್ಷರು, ನಿರ್ದೇಶಕರ ಮಂಡಳಿ ಶ್ರೀಕಾಂತ್ ಹತ್ನೂರಿ, ಸೌಕತ್ ಔಟೆ, ಶಿವಕುಮಾರ್ ಸಂಗಾಯಿ, ಸಚಿನ್ ಹೆಂಗಡೆ, ಶ್ರೀಮತಿ ಶಾಂತಾ ತಂಬದ್, ರಾಜೇಂದ್ರ ಬೋರ್ಗಾವಿ, ಸುನಿಲ್ ಪರ್ವತರಾವ್, Kumar Bastwadi, Gangaram ಭೂಸ್ಕೋಳ್, ಶ್ರೀಮತಿ ಅರುಣಾ ಕುಲಕರ್ಣಿ, ಶ್ರೀಮತಿ Mahadevi ಗಸ್ತಿ ಹಾಗೂ ಗ್ರಾಹಕರು, ಹಿತಚಿಂತಕರು, ರೈತರು ಹಾಗೂ ನಾಗರಿಕರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಕೆ ಪಿ ಎಸ್ ಉಳಿತಾಯ ಖಾತೆ ಎರಡು ಲಕ್ಷ ಅರವತ್ತೊಂದು ಸಾವಿರದ ಏಳ್ನೂರ ಹದಿನಾರು ಎಂಬತ್ತೊಂದು ಪೈಸೆ. ಒಟ್ಟು ಹತ್ತೊಂಬತ್ತು ಲಕ್ಷ ನಲವತ್ನಾಲ್ಕು ಸಾವಿರದ ಏಳ್ನೂರ ಮೂವತ್ತಾರು ಇಪ್ಪತ್ತೈದು ಪೈಸೆ. ಡಿ ಸಿ ಸಿ ಬ್ಯಾಂಕ್ ಪ್ರಸ್ತಾವನೆ ಡಿ ಸಿ ಸಿ ಬ್ಯಾಂಕ್ ಆರ್ಬಿಐ ಖಾತೆ ಹದಿನಾರು ಲಕ್ಷ ಅರವತ್ತೈದು ಸಾವಿರದ ನಾಲ್ಕುನೂರ ಎಪ್ಪತ್ತೇಳು. D C C bank C K D ಒಂಬತ್ತು ಸಾವಿರ ಒಂಬತ್ತು ಲಕ್ಷ ಮೂವತ್ತ್ಮೂರು ಸಾವಿರದ A P C M S share ಐದು ಸಾವಿರ. ಗ್ರೌಂಡ್ನಟ್ ಸೊಸೈಟಿ ಶೇರ್ ಎರಡೂವರೆ ಸಾವಿರ. ರಾಷ್ಟ್ರೀಯ ವಿಕಾಸ್ ಪತ್ರ ಏಳು ಸಾವಿರ. ಸಂಗಮ್ ಫ್ಯಾಕ್ಟ್ರಿ ಶೇರ್ ಹತ್ತು ಸಾವಿರ. ಕೆ ಜೆ ಆಸ್ಪತ್ರೆ
TEJ PRABHU NEWS Sankeshwar. ಅದೇ ತರನಾಗಿ ಸಿಬ್ಬಂದಿಯವರು ಕೂಡ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಪಿ ಬಿ ಕುಂಬಾರಿಯವರು ಎಲ್ಲರಿಗೆ ಸ್ವಾಗತಿಸಿದರು. TEJ PRABHU NEWS Sankeshwar.
ಸಾಲದ ನಿಧಿ ಅಡಾವ್ ಪತ್ರಿಕೆ. ಮೆಂಬರ್ ಶೇರ್ ಮೂವತ್ತಾರು ಲಕ್ಷ ಮೂವತ್ತೆಂಟು ಸಾವಿರದ ನಾಲ್ಕುನೂರು. ಕಾಯ್ದೆಟ್ ನಿಧಿ ಹದಿನಾರು ಲಕ್ಷ ನಲವತ್ತೈದು ಸಾವಿರದ ನಾಲ್ಕುನೂರ ಎಪ್ಪತ್ತೇಳು. ಇತರೆ ನಿಧಿಗಳು ಒಟ್ಟು ನಲವತ್ತೊಂದು ಲಕ್ಷ ಎಪ್ಪತ್ತೇಳು ಸಾವಿರದ ಇಪ್ಪತ್ತೊಂಬತ್ತು ಐವತ್ತು ಪೈಸೆ. ಅದ್ರ ಬಗ್ಗೆ ಕಟ್ಟಡ ನಿಧಿ ಇಪ್ಪತ್ತ್ಮೂರು ಲಕ್ಷ ಐವತ್ತೆಂಟು ಸಾವಿರದ ಐದುನೂರ ಮೂವತ್ತೆಂಟು ಹನ್ನೊಂದು ಪೈಸೆ. ಮುಳುಗು ಸಾಲದ ನಿಧಿ ಮೂರು ಲಕ್ಷ ನಲವತ್ತೈದು ಸಾವಿರದ ಐದುನೂರ ಆರು. ವ್ಯಾಪಾರ ಏರಿಳಿತ ನಿಧಿ ಅರವತ್ತು ಸಾವಿರದ ಒಂಬತ್ತು ಹತ್ತೊಂಬತ್ತು. ಧರ್ಮಾರ್ಥ ನಿಧಿ ಎರಡು ಲಕ್ಷ ಎಂಬತ್ತು ಸಾವಿರದ ಐದುನೂರ ನಲವತ್ತೇಳು. ಸಹಕಾರ ಶಿಕ್ಷಣ ನಿಧಿ ಹತ್ತೊಂಬತ್ತು ಸಾವಿರದ ಐದುನೂರ ಐವತ್ತೇಳು. ಡೆಡ್ ಸ್ಟಾಕ್ ಸವಕಳಿ ನಿಧಿ ಐದು ಲಕ್ಷ ನಾಲ್ಕು ಸಾವಿರದ ಎಂಟುನೂರ ಐವತ್ತಾರು ನಲವತ್ತಾರು ಪೈಸೆ. ಗ್ರಾಚ್ಯುಟಿ ನಿಧಿ ಎರಡು ಲಕ್ಷ ಇಪ್ಪತ್ತೈದು ಸಾವಿರದ ಏಳ್ನೂರ ಐವತ್ತೇಳು. ಅನುತ್ಪಾದಕ ಆಸ್ತಿ ನಿಧಿ ಎರಡು ಲಕ್ಷ ನಲವತ್ತ್ನಾಲ್ಕು ಸಾವಿರದ ಮೂವತ್ತೊಂಬತ್ತು. ಸದಸ್ಯರ ಮರಣ ಸಂಸ್ಕಾರ ನಿಧಿ ಹತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು. ಸಿಬ್ಬಂದಿ ಸೌಕರ್ಯ ನಿಧಿ ಇಪ್ಪತ್ತ್ಮೂರು ಸಾವಿರದ ಎಂಬತ್ತೊಂದು. ವಿಕಾಸ ನಿಧಿ ತೊಂಬತ್ತೈದು ಸಾವಿರ. ಒಟ್ಟು ನಲವತ್ತೊಂದು ಲಕ್ಷ ಎಪ್ಪತ್ತೇಳು ಸಾವಿರದ ಇಪ್ಪತ್ತೊಂಬತ್ತು ಐವತ್ತೇಳು ಪೈಸೆ. ಠೇವುಗಳು ಮೂವತ್ತೈದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಒಂದುನೂರ ಆರು ಎಂಬತ್ತೆರಡು ಪೈಸೆ.
ಇಲ್ಲ, ನಾನು ಸಿಗ್ಲಿಲ್ಲ, ಹಿಂಗಾಯ್ತು.
ಅಂತ ನಾ ಆಳ್ಯಕ್ಕ ಉಮೇಶ್ ಕತ್ತಿ ಅವರ ಮಂತ್ರಿದ್ರು, ಅವ್ರಿಗೆ ಹೇಳಿ ಹಿಂಗ ನಾ ಇಲ್ಲಿ ಯಾರಿಗೂ ಸಿಕ್ಕಿಲ್ಲದೆ ಮತ್ತೆ ಹೆಂಗೆ ಯಾವ್ರನ್ನ ಬಿಟ್ಟು ಬಿಡು, ನೀವು ಒಂದು ಬೇರೆ ಹೊಸದು ಸೊಸೈಟಿಯನ್ನು ಮಾಡುತ್ತಾನೋ ಅಂತ ಅವ್ರು ಹೇಳಿದಾಗ ಎರಡು ಸಾವಿರದ ಒಂಬತ್ತನೇ ಇಸ್ವಿದಾಗ ಇದು ಸ್ಥಾಪನೆ ಆಯಿತು. ಅಂದಿಂದ ಇದು ಪ್ರಗತಿಯಲ್ಲಿ ನಡೀತಾ ಇದೆ. ಇನ್ನು ಮೊದಲನೇ ದೊಡ್ಡ ಸೊಸೈಟಿ ಅದು, ಆಮೇಲೆ ಅದು ಆಡಳಿತ ಬದಲಾಗಿ ಎರಡನೇ ಹೊಸ ಆಡಳಿತ ಉಮೇಶ್ ಕತ್ತಿ ಅವ್ರ ನೇತೃತ್ವ ಆದ ನಂತರ ಅದು ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿಗೆ ಅದು ಮೆಂಬರ್ಶಿಪ್ ಆಯಿತು. ಈಗ ಅಲ್ಲಿ ಸುಮಾರು ಒಂದು ಆರು ಕೋಟಿ ಸಾಲ ಅವರು ವಿತರಣೆ ಮಾಡ್ತಾ ಇದ್ದಾರೆ. ಅವರು ಡಿ ಸಿ ಸಿ ಬ್ಯಾಂಕ್ನಿಂದ ತೊಗೊಂಡ ಮಾಡ್ತಿರ್ತಾರೆ. ನಾವು ಇಲ್ಲಿ ನಮ್ಮಲ್ಲೇ ಈಗ ಸುಮಾರು ಒಂದು ಎರಡೂವರೆ ಕೋಟಿ ರೂಪಾಯಿ ಈ ಸೊಸೈಟಿಯಿಂದ ನಾವು ಸಾಲ ವಿತರಣೆ ಮಾಡ್ತಾ ಇದ್ದೇವೆ. ಯಾಕೆ ಈ ವಿಷಯ ಹೇಳೋದಂದ್ರೆ, ರೈತರ ಪಾಲಿಗೆ ಇರ್ತಕ್ಕಂಥ ಒಂದು ಅತಿ ಮಹತ್ವದ ಸಾಲ ಪಡೆಯುವಂಥ ಸಂಸ್ಥೆ ಯಾವುದಾದ್ರೂ ಇದ್ದರೆ ಅದು ಪಿ ಕೆ ಪಿ ಎಸ್ ಒಂದೇ ಸೊಸೈಟಿ ಅಂತ ನಂಗೆ ಹೇಳಬೇಕಾಗ್ತದೆ.
ಬಾಡ್ ಗ್ರಾಮದಲ್ಲಿ ಸೊಸೈಟಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಸ್ಥೆ ಮುಳುಗು ಹಂತದೊಳಗಿತ್ತು. ಈ ನಮ್ಮ ಈ ಸಂಸ್ಥೆಯ ಮಾರ್ಗದರ್ಶಕರಾದ ಮಾಜಿ ಸಂಸದ ಹಾಗೂ ಸಹಕಾರಿಯ ರಂಗದ ಹಿತಚಿಂತಕರಾದ ಮಾಜಿ ಸಂಸದ ರಮೇಶ್ ವಿಶ್ವನಾಥ್ ಕತ್ತಿಯವರು ಅವರು ಸಾಕಷ್ಟು ಇದು ಮಾರ್ಗದರ್ಶನ ಮಾಡ್ತಾರೆ. ಅಲ್ಲಿ ಕಂಪ್ಲೀಟ್ ಮುಳುಗಿ ಹೋಗಿತ್ತಂದ್ರೆ ಹದಿನೇಳು ಲಕ್ಷ ಅದು ಒಳಗೆ ಬಂದಿರ್ತಾವೆ ಸೊಸೈಟಿ, ಅಂದ್ರೆ ಮುಳುಗಿ ಹೋಗಿರ್ತದೆ. ಆ ಸಂಸ್ಥೆದ ಒಂದು ಸ್ವಲ್ಪ ಅವರು ಚಿಂತನೆ ಮಾಡಿ ಆ ಸಂಸ್ಥೆನ ಬೆಳೆಸ್ರ ಅವರು. ಬೆಳೆಸಿ ಈಗ ಅದು ಮೂವತ್ತು ಕೋಟಿ ರೂಪಾಯಿ ಡಿಪಾಸಿಟ್ ಐತ್ರಿ ಈಗ ಅಲ್ಲಿ. ಮತ್ತು ಸಂಸ್ಥೆ ಮತ್ತು ಅದು ಮೊದಲು ಒಂದು ಇದ್ರೊಳಗೆ ಏನೋ ಬಾಡಿಗೆ ರೂಪದೊಳಗೆ ಏನೋ ನಡೆಸ್ತಿರ್ತಾರೆ ಅದು ಸಂಘ. ಈಗ ಅದು ದೊಡ್ಡ ಹೆಮ್ಮರವಾಗಿ ಬೆಳೆದದ.
ಹದಿನೇಳನೇ ವರ್ಷಕ್ಕೆ ಹದಿನೇಳನೇ ವಾರ್ಷಿಕ ಸರ್ವಸಾಧಾರಣ ಸಭೆಯ ಆಡಳಿತ ಮಂಡಳಿ, ಯಾವತ್ತೂ ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ರೈತ ಬಾಂಧವರು, ಈಗಾಗಲೇ ನಮ್ಮ ಅಧ್ಯಕ್ಷರು ಸ್ವ ನಮ್ಮ ಸಂಸ್ಥೆಯ ಏನು ಮಾರ್ಗದರ್ಶನ ಯಾ ಇತ್ತು ಅದರ ಪ್ರಕಾರ ಸಂಸ್ಥೆಯ ಆಗು ಹೋಗುವ ಏಳಿಗೆ ಬಗ್ಗೆ ಸ್ವ ವಿವರವಾಗಿ ಹೇಳಿರ್ತಾರೆ. ಎಲ್ಲ ರೈತರಿಗೆ ಮನದಟ್ಟಾಗಿದೆ ಅಂತ ತಿಳ್ಕೊತಾ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಮಾಧ್ಯಮ ಮಿತ್ರರೇ ಹಾಗೂ ಎಲ್ಲ ಗಣ್ಯ ಸಂಸ್ಥೆಯ ಅನೇಕ ಬಂಧುಗಳು ಬಂಧುಗಳೇ ಆಗಮಿಸಿದ ಎಲ್ಲರಿಗೂ ಧನ್ಯವಾದ ಧನ್ಯವಾದ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ವಿರಾಮಗೊಳಿಸ್ತೀವಿ. ದಯವಿಟ್ಟು ಎಲ್ಲರಿಗೂ ಅಲ್ಪಪೂರ್ವ ವ್ಯವಸ್ಥೆ ಇದೆ, ತೆಗೆದುಕೊಳ್ಳಬೇಕು ವಿನಂತಿ.